ನಮಸ್ಕಾರ. ಕಮೆಂಟ್ ಬಾಕ್ಸಲ್ಲಿ ಒಬ್ಬರು ಪ್ರಶ್ನೆಯನ್ನು ಕೇಳಿದ್ದಾರೆ, ಮೇಡಮ್ ಕೈಮದ್ದು ಬಿದ್ದಾಗ ಕೈಮದ್ದಿನ ಟ್ರೀಟ್ಮೆಂಟನ್ನು ತೆಗೆದುಕೊಳ್ತಾ ಇರ್ತೀವಲ್ಲ, ತೆಗೆದುಕೊಂಡಿದ್ದಾದ್ಮೇಲೂ ಕೂಡ ಕೆಲವೊಬ್ಬರಿಗೆ ಡೈಜೆಷನ್ ಪ್ರಾಬ್ಲಮ್ ಇರುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ, ಆ ಒಂದು ಸಮಸ್ಯೆಯಿಂದ ನಾವು ಹೇಗೆ ಹೊರಗಡೆ ಬರಬಹುದು ಅಂತೇಳಿ ಕೇಳ್ಕೊಂಡಿದ್ದಾರೆ. ನೋಡಿ, ಮೊದಲನೇದಾಗಿ ನೀರನ್ನು ಚೆನ್ನಾಗಿ ಕುಡಿಬೇಕಾಗುತ್ತೆ. ಆಹಾರ ಪದಾರ್ಥಗಳ ಸೇವನೆಯಲ್ಲಿ ನಾವು ಯಾವ ರೀತಿಯ ಆಹಾರ ಸೇವನೆಯನ್ನು ಮಾಡ್ತಾ ಇದ್ದೀವಿ ಅಂತೇಳಿ ನೋಡ್ಕೋಬೇಕು. ನಮ್ಮ ಆಹಾರ ಪದ್ಧತಿ ಕ್ರಮನೂ ಕೂಡ ಕರೆಕ್ಟಾಗಿರಬೇಕು. ಇದ್ರ ಜೊತೆಯಲ್ಲಿ ಪಪ್ಪಾಯ ಹಣ್ಣನ್ನು ಉಪಯೋಗಿಸೋದ್ರಿಂದ ನಮ್ಮ ಡೈಜೆಷನ್ ಚೆನ್ನಾಗಾಗುತ್ತೆ. ಆಹಾರ ಪದಾರ್ಥಗಳ ಸೇವನೆಯನ್ನು ಮಾಡ್ತೀವಲ್ಲ, ಸೇವನೆಯನ್ನು ಮಾಡಬೇಕಾದ್ರೆ ನಾವು ಅದನ್ನು ನೀಟಾಗಿ ಅಗದು ನುಂಗಬೇಕಾಗುತ್ತೆ. ಕೆಲವೊಬ್ಬರು ತುಂಬ ಗಟ್ಟಿ ಪದಾರ್ಥ ತಿಂತಾ ಇರ್ತಾರೆ, ಅವರಿಗೆ ಡೈಜೆಷನ್ ಆಗುವಂತಹ ದೇಹ ಸ್ಥಿತಿನೇ ಇರೋದಿಲ್ಲ, ಅಂಥದ್ರಲ್ಲೂ ಕೂಡ ಗಟ್ಟಿ ಪದಾರ್ಥ ತಿಂತಾ ಇರ್ತಾರೆ. ಕೆಲವೊಬ್ಬರು ದೇಹ ಪ್ರಕೃತಿ ಹೆಂಗಿರುತ್ತೆ ಅಂದರೆ ಅವ್ರು ಏನೇ ತಿಂದ್ರೂ ಕೂಡ ಡೈಜೆಷನ್ ಆಗುವಂಥ ಶಕ್ತಿ ಇರುತ್ತೆ. ಕೈಮದ್ದು ಬಿದ್ದಂತಹ ವ್ಯಕ್ತಿಗೆ ಆಲ್ಮೋಸ್ಟ್ 1-2 ವರ್ಷದವರೆಗೂ ಕೂಡ ಸರಿಯಾದ ರೀತಿಯಾಗಿ ಡೈಜೆಷನ್ ಆಗ್ತಾ ಇರೋದಿಲ್ಲ. ಹಾಗಾಗಿ ಆಹಾರ ಪದ್ಧತಿ ಕ್ರಮದಲ್ಲಿ ಮೃದುವಾಗಿರ್ತಕ್ಕಂಥ ಆಹಾರವನ್ನು ಸೇವನೆ ಮಾಡಬೇಕು, ನೀರನ್ನು ಚೆನ್ನಾಗಿ ಕುಡಿಬೇಕಾಗುತ್ತೆ. ಮತ್ತು ಹಸಿ ಸೊಪ್ಪಿನ ಜ್ಯೂಸನ್ನು ಕುಡಿಯೋದ್ರಿಂದನೂ ಕೂಡ ತುಂಬ ಒಳ್ಳೆಯದು, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಬರೀ ಡೈಜೆಷನ್ಗಂತಲೇ ಅಲ್ಲ. ಇದರಿಂದ ಏನಾಗುತ್ತೆ ಅಂತ ಅಂದರೆ ನಿಮ್ಮ ನರನಾಡಿಗಳು ಎಲ್ಲಿ ಬ್ಲಾಕೇಜ್ ಆಗಿರುತ್ತೋ ಅದೆಲ್ಲ ಓಪನ್ ಆಗ್ತಾ ಹೋಗುತ್ತೆ. ಮತ್ತು ಕೆಲವೊಂದೊಂದು ಆಹಾರ ಏನೇನು ಸೇವನೆ ಮಾಡಬೇಕು ಅಂತಲೂ ಕೂಡ ನಾವು ಹೇಳ್ತೀವಿ. ತುಂಬ ಗ್ಯಾಸ್ ಆಗುವಂತಹ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದನೂ ಕೂಡ ಅದು ಗ್ಯಾಸ್ಟ್ರಿಕ್ ಆಗಿ ಮತ್ತು ಮಲಬದ್ಧತೆ ಆಗಿ ಅದರಿಂದ ಇನ್ನೂ ಸುಮಾರು ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಉಂಟಾಗುತ್ತೆ. ಇದು ಡೈಜೆಷನ್ಗೆ ಅಂತಲೇ ಅಲ್ಲ, ನಾವು ಸರಿಯಾದ ರೀತಿಯಾಗಿರ್ತಕ್ಕಂತಹ ಆಹಾರ ಪದ್ಧತಿ ಕ್ರಮವನ್ನು ನಾವು ದಿನನಿತ್ಯ ಬಳಸೋದ್ರಿಂದ ಆ ಒಂದು ಕ್ರಮವನ್ನು ನಮ್ಮ ಲೈಫ್ ಸ್ಟೈಲು ಮತ್ತು ಅದ್ರ ಜೊತೆಯಲ್ಲಿ ಫುಡ್ಡು ಯಾವ ರೀತಿ ತಗೋಬೇಕು, ಯಾವ ಫುಡ್ಡು ತಿನ್ನಬೇಕು, ಯಾವ ಫುಡ್ ತಿನ್ನಬಾರ್ದು, ನಮ್ಮ ದೇಹಕ್ಕೆ ಯಾವ್ದು ಸೂಟಬಲ್ ಆಗುತ್ತೆ ಏನು ಅಂತೇಳಿ ಚೆಕ್ ಮಾಡ್ಕೊಂಡು ನೋಡಿಕೊಂಡು ಅದೇ ಪ್ರಕಾರವಾಗಿ ನಾವು ಫಾಲೋ ಮಾಡೋದ್ರಿಂದ ನಮ್ಮ ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಪಪ್ಪಾಯ ಹಣ್ಣನ್ನು ಕೂಡ ಉಪಯೋಗಿಸೋದ್ರಿಂದ ಡೈಜೆಷನ್ನು ತುಂಬ ಚೆನ್ನಾಗಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.